ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಹದಿನೇಳನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಹದಿನೆಂಟನೇ ಅಧ್ಯಾಯವನ್ನು ಶುರು ಮಾಡೋಣ. ಮ್ಯಾನೇಜರ್ ಅತ್ತ ಹೋಗುತ್ತಲೇ ದೀಪುವನ್ನು ಸೈಡಿಗೆ ಕರೆದರು ಗೆಳೆಯರಿಬ್ಬರು. ಅನು ಬಳಿ ಮಾತನಾಡುತ್ತಾ ನಿಂತಿದ್ದ ದೀಪಾಂಶು, ತಗೊಳ್ಳಿ, ಇದು ನಮ್ಮ ಪ್ರಾಜೆಕ್ಟ್ ಫೈಲ್, ಇದನ್ನು ಪೂರ್ತಿಯಾಗಿ ಇವತ್ತು ಸ್ಟಡಿ ಮಾಡಿ ನಾಳೆಯಿಂದ ಕೆಲಸ ಶುರು ಮಾಡಿರಂತೆ ಅಂತ ಹೇಳಿ ಫೈಲನ್ನು ಅನು ಕೈಗೆ ಕೊಟ್ಟು ಗೆಳೆಯರ ಬಳಿ ಬಂದನು. ಏನಾಯಿತು ಮಗ, ಯಾಕೆ ಲೇಟಾಗಿ ಬಂದೆ? ನೀನು ನೋಡ್ತಿದ್ರೆ ಯಾಕೋ ಡಲ್ ಆಗಿರೋ ಹಾಗೆ ಕಾಣ್ತಾ ಇದ್ಯಾ, ಏನು ವಿಷಯ ಹೇಳು ಅಂತ ರಿಷಿ ಕೇಳಿದ್ದ. ಅದೇನಿಲ್ಲ ಕಣೋ, ಇವತ್ತು ದಾರಿಲಿ ಬರುವಾಗ ಅವಳನ್ನು ನೋಡಿದೆ ಅಂದ ದೀಪಾಂಶು. ಅವಳ? ಯಾರು, ನಿನ್ನ ಹುಡುಗಿ ಸಿಕ್ಕಿದ್ಲಾ? ವಾವ್ ಸೂಪರ್, ಎಲ್ಲಿ ಸಿಕ್ಕಿದ್ಲು? ಇಷ್ಟು ದಿನ ಅವಳಿಗಂತ ಹುಡುಕದೇ ಇರೋ ಜಾಗ ಇಲ್ಲ, ಅಂಥದ್ರಲ್ಲಿ ಇವತ್ತು ಅವಳು ಸಿಕ್ಕಿದ್ಲು ಅಂದರೆ ಖುಷಿ ಪಡಬೇಕು, ಅದನ್ನು ಬಿಟ್ಟು ಇದೇನೋ ಒಳ್ಳೆ ಮುಖ ಈಗಿಟ್ಕೊಂಡಿದ್ಯಾ ಅಂತ ರಿಷಿ ಕೇಳ್ದ. ಪೂರ್ತಿ ಹೇಳೋವರೆಗೂ ಸಮಾಧಾನವಾಗಿ ಹೇಳ್ತೀಯಾ, ಮಧ್ಯದಲ್ಲಿ ಬಾಯಿ ಹಾಕ್ಬೇಡ ನೀನು, ಹೇಳು ದೀಪು ಅಂದ ಸುಭಾಷ್. ಸಿಕ್ಕಿದ್ಲು ಅಂದರೆ ನೋಡಿದೆ ಅಷ್ಟೇ ಮಗ, ನಾನು ಸಿಗ್ನಲ್ನಲ್ಲಿ ನಿಂತಿದ್ದೆ, ಅವಳು ಆ ಕಡೆ ರೋಡಲ್ಲಿ ಬಸ್ಸಿಗೆ ಕಾಯ್ತಾ ನಿಂತಿದ್ಲು. ಅವಳನ್ನು ನೋಡಿ ಆಕಾಶನೇ ಕೈಗೆ ಸಿಕ್ಕಷ್ಟು ಖುಷಿ ಆಯಿತು ಮಗ. ಮಾತಾಡ್ಸೋಣ ಅಂತ ಮುಂದೆ ಬೈಕ್ ಪಾರ್ಕ್ ಮಾಡಿ ಬರೋ ಅಷ್ಟರಲ್ಲಿ ಅವಳು ಬಸ್ ಹತ್ತಿ ಹೋಗ್ಬಿಟ್ಟಿದ್ಲು. ನೋಡ್ದಾಗಿದ್ದ ಖುಷಿ ಕ್ಷಣ ಕೂಡ ಇರದೇ ಹೋಯಿತು. ಅವಳನ್ನು ಅಲ್ಲೆಲ್ಲ ಹುಡುಕಿ ಯಾಕೋ ಮನಸ್ಸು ಭಾರವಾಗ ಹೋಯ್ತು, ಅದಕ್ಕೆ ಅಲ್ಲೇ ಕೂತು ಬಿಟ್ಟಿದ್ದೆ, ಹಾಗಾಗಿ ಬರೋಕೆ ಲೇಟ್ ಆಯಿತು ಅಂತ ತನ್ನ ಬೇಸರ ಹೊರಹಾಕಿದ ದೀಪಾಂಶು. ಮಗ, ನಿಜವಾಗ್ಲೂ ಅವಳನ್ನೇ ನೋಡ್ದ ಅಥವಾ ಅವತ್ತು ಯಾವುದೋ ಕೈ ಕೈ ಹಿಡ್ಕೊಂಡು ಅವಳೇ ನನ್ನವಳು ಅಂತ ಮಾತಾಡ್ತಾ ಇದ್ದಲ್ಲ, ಹಾಗೇನಾದರೂ ಭ್ರಮೇನಾ ಅಂತ ರಿಷಿ ಕೇಳಿದ್ದ. ಇಲ್ಲ ಮಗ, ಅದು ಅವಳೇ, ಭ್ರಮೆ ಗಿಮೆ ಏನಿಲ್ಲ. ಆ ಸೆಳೆತ, ಅವಳ ಹತ್ರ ಇದ್ದಾಗ ಜೋರಾಗ ಹೃದಯದ ಬಡಿತ ನನಗೆ ಯಾವತ್ತೂ ಮೋಸ ಮಾಡಲ್ಲ ಮಗ, ಅದು ಅವಳೇ ಅಂತ ಸ್ಟ್ರಾಂಗ್ ಆಗಿ ಹೇಳ್ದ ದೀಪಾಂಶು. ಸಂತೋಷ ಪಡೋ ವಿಚಾರಕ್ಕೆ ಬೇಜಾರಾಗಿದ್ದೀಯಲ್ಲೋ, ಇಷ್ಟು ದಿನ ಸಿಕ್ಕೇ ಸಿಗ್ತಾಳೆ ಅನ್ನೋ ನಿನ್ನ ನಂಬಿಕೆ ಧೈರ್ಯ ಈಗ ಎಲ್ಲ ಎಲ್ಲಿ ಹೋದ್ವು ಅಂತ. ಈಗ ನೋಡು, ಈ ಮೊದಲು ಅವಳು ಯಾರು, ಯಾವ ಊರು, ಎಲ್ಲಿರ್ತಾಳೆ ಅನ್ನೋದು ಏನೂ ಗೊತ್ತಿರಲಿಲ್ಲ. ಆದರೆ ಇವಾಗ ಅವಳು ಇದೇ ಊರಿನವಳು ಅಂತ ಗೊತ್ತಾಯಿತು ಅಲ್ವಾ? ಒಂದೇ ಊರಲ್ಲಿ ಇದ್ದೀವಿ ಅಂದಮೇಲೆ ಹುಡ್ಕೋದೇನು ಕಷ್ಟ ಅಲ್ಲ ಅಂದ ಸುಭಾಷ್. ಹಲೋ ಬಾಸ್, ಇದು ಮಂಗನಹಳ್ಳಿನೋ ತಿಮ್ಮನಹಳ್ಳಿನೋ ಅಲ್ಲ ಹುಡ್ಕೋಕೆ, ಬೆಂಗಳೂರು ಮಹಾನಗರ, ಇಲ್ಲಿರೋದು ಜನಸಾಗರ, ಈ ಸಾಗರದ ಮಧ್ಯೆ ಇವನ್ ಹುಡುಗಿನ ಹೇಗೋ ಹುಡ್ಕೋದು ಅಂದ ರಿಷಿ. ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ನಾನು ಅವನಿಗೆ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತಾಯಿದ್ರೆ ನೀನು ಬೇರೆ ಏನೇನೋ ಹೇಳಿ ಅವನ ತಲೆ ಕೆಡಿಸ್ಬೇಡ ಎಂದು ರಿಷಿಯ ಬಾಯಿ ಮುಚ್ಚಿಸಿದ್ದ ಸುಭಾಷ್. ನೋಡು ದೀಪು, ಈಗ ಇನ್ನೂ ನಮ್ಮ ಕೆಲಸ ಸುಲಭ ಆಗಿದೆ, ರಿಷಿ ಮಾತಿನ ಬಗ್ಗೆ ತಲೆ ಕೆಡಿಸ್ಕೋಬೇಡ.
ಅವಳು ಇಲ್ಲೇ ಇದ್ದಾಳೆ ಅನ್ನೋದು ಗೊತ್ತಾಯ್ತಲ್ಲ, ಅವಳು ಅದೇ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ಹತ್ತಿದ್ದಾಳೆ ಅಂದರೆ ಅಲ್ಲೇ ಎಲ್ಲೋ ಸುತ್ತಮುತ್ತ ಇರ್ತಾಳೆ. ನಾಳೆ ಮತ್ತೆ ನಾವು ಅದೇ ಬಸ್ ಸ್ಟ್ಯಾಂಡ್ಗೆ ಅರ್ಧ ಗಂಟೆ ಮುಂಚೆನೇ ಹೋಗಿ ಕಾಯೋಣ. ಖಂಡಿತ you don't worry, ನಿನ್ನ ಹುಡುಗಿ ಸಿಕ್ಕೇ ಸಿಗ್ತಾಳೆ. ಸಿಕ್ಕಿದ್ಲು ಅನ್ಕೋ, ಈ ಥರ ಬೇಜಾರಾಗಿ ಇರಬೇಡ, ನಮಗೆ ನೋಡೋಕ್ಕಾಗಲ್ಲ, ಪ್ಲೀಸ್ ಸ್ಮೈಲ್ ಅಂದ ಸುಭಾಷ್. ಸುಭಾಷ್ ಮಾತು ಕೇಳಿ ನೂರಾಲೆ ನೂರಾನೆ ಬಲ ಬಂತದ್ದಾಗಿತ್ತು ದೀಪಾಂಶುವಿಗೆ. ಹೌದಲ್ವ ಮಗ, ನಾನು ಆ್ಯಂಗಲಿಂದ ಯೋಚನೆನೇ ಮಾಡಿಲ್ಲ. ಅವಳನ್ನು ಮತ್ತೆ ಕಳ್ಕೊಂಡ್ಬಿಟ್ನಲ್ಲ ಅನ್ನೋ ದುಃಖದಿಂದ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ. ಈಗ ಸಮಾಧಾನ ಆಯಿತು, thanks ಅಂದು ಸುಭಾಷ್ನ ಫಾರ್ಮಲ್ ಹಗ್ ಮಾಡ್ತಾ ಹೇಳಿದ್ದ ದೀಪಾಂಶು. ಊರಿಗೆ ಬಂದವಳು ಬ್ಯೂಟಿ ಪಾರ್ಲರ್ಗೆ ಬರದೇ ಇರ್ತಾಳಾ, ಹಾಗೆ ನಮ್ಮ ಕೈಗೆ ಸಿಗದೇ ಇರ್ತಾಳಾ ಅಂತ ನಕ್ಕ ರಿಷಿ. ಅವನ ಜೊತೆ ದೀಪು ಮತ್ತು ಸುಭಾಷ್ ಕೂಡ ನಕ್ಕರು. ದೊಡ್ಡ ಕಾರ್ಪೊರೇಟ್ ಆಫೀಸ್, ಎಲ್ಲೆಲ್ಲೂ ನಿಶ್ಶಬ್ದ ಮನೆ ಮಾಡಿತ್ತು. ಮಾತಿನ ಮಲ್ಲಿ ಅಂಶಿಕಾಗೆ ಆಫೀಸ್ ಅಟ ಅಟ್ಮಾಸ್ಫಿಯರ್ ಸೈಲೆಂಟ್ ಮಾಡಿತ್ತು. ಎಲ್ಲರೂ ಅವರವರ ಕೆಲಸದಲ್ಲಿ ಮಗ್ನ. ತನ್ನ ಡೆಸ್ಕ್ ಬಳಿ ಕೂತಿದ್ದವಳಿಗೆ ಬೇಸರವಾಗಿತ್ತು. ಛೇ, ಅನು ಆದರೂ ಆದರೂ ಇದ್ದಿದ್ರೆ ಮಾತಾಡ್ಕೊಂಡು ಕೆಲಸ ಮಾಡಬಹುದಾಗಿತ್ತು. ಇಲ್ಲಿ ನೋಡಿದರೆ ಸಾವಿನ ಮನೆಯಲ್ಲಿ ಇಷ್ಟು ಮೌನ ಇರಲ್ಲ. ನನಗಂತೂ ಮಾತಾಡದೇ ಇರೋಕೆ ಆಗ್ತಿಲ್ಲ, ಹುಚ್ಚಿಡ್ದ ಹಾಗಾಗ್ತಿದೆ ಅಂತ ಸುತ್ತಮುತ್ತ ನೋಡ್ತಾ ಕೂತಿದ್ಲು. ಅಷ್ಟರಲ್ಲಿ ಆಫೀಸ್ ಬಾಯ್ ದೊಡ್ಡ ಬೊಕ್ಕೆಯನ್ನು ತಂದು ಎಮ್ ಡಿ ಚೇಂಬರ್ ಚೇಂಬರಲ್ಲಿ ಇಟ್ನು. ಅದನ್ನು ನೋಡಿದ ಅಂಶಿಕಾ, ಯಾರೋ ಬರ್ತಿರೋ ಆಗಿದೆ, ನಾನು ಹೀಗೆ ಕೆಲಸ ಮಾಡದೆ ಕೂತ್ರೆ ಮೊದಲನೇ ದಿನನೇ ಗೇಟ್ ಪಾಸ್ ಕೊಟ್ಬಿಡ್ತಾರೆ. ಮೊದಲನೇ ದಿನ ಅಲ್ವಾ, ಹೊಸ ಜಾಗ ಬೇರೆ, ಯಾರ ಪರಿಚಯನೂ ಇಲ್ಲ, ಅದಕ್ಕೆ ಹೀಗನ್ನಿಸ್ತಿದೆ ಅನ್ಸುತ್ತೆ. ಅಷ್ಟಕ್ಕೂ ನಾನು ಕೆಲಸ ಮಾಡೋಕ್ಕೆ ಬಂದಿರೋದು ಮಾತಾಡೋಕೆ ಅಲ್ಲ ಅಂತ ತನಗೆ ತಾನೇ ಹೇಳಿಕೊಂಡು ಲ್ಯಾಪ್ಟಾಪಲ್ಲಿ ದೃಷ್ಟಿ ನೆಟ್ಟಳು ಅಂಶಿಕಾ. ಹೊರಗಡೆ ಕಾರ್ ಸೌಂಡ್ ಆಗಿದ್ದನ್ನು ಕೇಳಿ ಮ್ಯಾನೇಜರ್ ಓಡಿ ಬಂದು ಕಂಪನಿಯ ಎಮ್ ಡಿ ಸ್ವಾಗತಕ್ಕೆ ನಿಂತರು. ಆಫೀಸ್ ಬಾಯ್ ಚೇಂಬರ್ನಿಂದ ಬೊಕ್ಕೆ ತಂದು ಮ್ಯಾನೇಜರ್ ಕೈಗೆ ಕೊಟ್ಟರು. ಆರು ಅಡಿ ಎತ್ತರದ ಮನುಷ್ಯ. ಆಗ ತಾನೇ ವಿದೇಶದಲ್ಲಿ ಹೈಯರ್ ಸ್ಟಡೀಸ್ ಮುಗಿಸಿ ತಂದೆಯ ಬಿಸ್ನೆಸ್ ನೋಡಿಕೊಳ್ಳೋ ಸಲುವಾಗಿ ಬಂದಿದ್ದ. ನೋಡಲು ಚಿಗುರು ಮೀಸೆಯ ಸುಂದರ, ಗ್ರೇ ಕಲರ್ ಸೂಟಲ್ಲಿ ಯಾರೋ ದೇವಲೋಕದ ಗಂಧರ್ವ ಸೂಟ್ ಧರಿಸಿ ಬಂದಂತೆ ಇತ್ತು. ಕಾರಿನಿಂದ ಇಳಿದು ಬ್ಲೇಸರ್ ಸರಿ ಮಾಡ್ಕೊಳ್ತಾ ತಲೆ ಕೂದಲನ್ನು ಕೈಯಲ್ಲಿ ಸೆಟ್ ಮಾಡಿಕೊಂಡು ಒಳಗೆ ಬಂದರೆ ಬಾಗಿಲಲ್ಲಿ ಬೊಕ್ಕೆ ಹಿಡಿದು ನಿಂತಿದ್ದ ಮ್ಯಾನೇಜರ್ welcome sir ಎಂದು ಕೈಗೆ ಬೊಕ್ಕೆ ಕೊಟ್ಟು ವಿಶ್ ಮಾಡಿದರು. ನಗುತ್ತಾ ಬೊಕ್ಕೆ ಪಡೆದು ಪಕ್ಕದಲ್ಲಿ ಇದ್ದ ಪರ್ಸನಲ್ ಸೆಕ್ರೆಟರಿ ಕೈಗೆ ಕೊಟ್ಟು ಒಳಗೆ ನಡೆಯುತ್ತಾ ಆಫೀಸ್ ಸುತ್ತಲೂ ನೋಡಿ ಸೀದಾ ಎಮ್ ಡಿ ಚೇಂಬರ್ಗೆ ಹೋಗಿ ಪಕ್ಕದಲ್ಲಿ ಇದ್ದ ಲೋಹದ ಗಣೇಶ ಮೂರ್ತಿಗೆ ಮೊದಲೇ ತಂದಿಟ್ಟಿದ್ದ ಹೂ ಹಾಕಿ ನಮಸ್ಕರಿಸಿದ. ಹಾಗೆ ಸೀಟ್ ಮೇಲೆ ಕೂರುವುದಕ್ಕೆ ಮೊದಲು ಕುರ್ಚಿಗೂ ನಮಸ್ಕರಿಸಿ ಕೂತನು. Once again welcome sir, my name is Sadashiva. I am the owner of I am of the manager in Bharadwaj Groups ಅಂತ ತನ್ನ ಪರಿಚಯ ಮಾಡಿಕೊಂಡ ಮ್ಯಾನೇಜರ್ಗೆ. ನಿಂತೇ ಇದ್ದ ಸದಾಶಿವ ಅವರನ್ನು, ಕೂತ್ಕೊಳ್ಳಿ, ನನ್ನ ಪರಿಚಯ ಗೊತ್ತಿದೆ ಅನ್ಕೋತೀನಿ, ಆದರೂ ಒಂದ್ಸರಿ ಮಾಡ್ಕೋಬೇಕಲ್ವಾ? I am Bhavish, Bhavish Bharadwaj ಅಂದನು. ಸರ್, ಕಾಫಿ ಟೀ ಏನು ತಗೋತೀರಾ ಸರ್ ಎಂದರು ಸದಾಶಿವ. ಅದೆಲ್ಲ ಏನೂ ಬೇಡ, ನಮ್ಮೆಲ್ಲ ಕ್ಲೈಂಟ್ ಮೀಟಿಂಗ್ಸ್ನ ನಾಳೆ ಫಿಕ್ಸ್ ಮಾಡಿ, ಹಾಗೇ ಈ ಕಂಟಿನ್ಯೂ ಇರೋ ಪ್ರಾಜೆಕ್ಟ್ ವರ್ಕಿಂಗ್ ಫೈಲ್ಸ್ ತನ್ನಿ ಅಂತ ಭವಿಷ್ ಹೇಳಿದ್ದ. ಆಗ ಸದಾಶಿವ ವ್ಯವಸ್ಥೆ ಮಾಡ್ತೀನಿ ಸರ್ ಅಂತ ಹೇಳಿ ಹೊರಗಡೆ ಬಂದು ಫೈಲ್ಸ್ ವ್ಯವಸ್ಥೆ ಮಾಡೋದಕ್ಕೆ ಹೋದರು. ಅಷ್ಟರಲ್ಲಿ ಇನ್ನೊಬ್ಬ ಮ್ಯಾನೇಜರ್ ಬಂದು may I come in sir ಅಂದರು. ಎಸ್ ಕಮಿನ್ ಎಂದು ಲ್ಯಾಪ್ಟಾಪಲ್ಲಿ ಏನನ್ನೋ ನೋಡುತ್ತಾ ಹೇಳಿದ್ದ Bhavish. Hi, good morning sir and welcome to India and and our office ಅಂತ ವಿಶ್ವನಾಥ್ ಹೇಳಿದರು. ಪರಿಚಯದ ಧ್ವನಿ ಇದ್ದ ಹಾಗಿದೆಯಲ್ಲ ಅಂತ ತಲೆ ಎತ್ತಿ ನೋಡಿ, ಅಯ್ಯೋ ವಿಶ್ವನಾಥ್ ಸರ್ ನೀವು ಕೂತ್ಕೊಳ್ಳಿ, ಪ್ಲೀಸ್ ಸಿಟ್ ಎಂದು ಕೂರಲು ಹೇಳಿದ ಭವಿಷ್. ವಿಶ್ವನಾಥ್ ಸರ್, ನೀವಿಲ್ಲಿ ಆಫೀಸಲ್ಲಿ ಕೆಲಸಗಳು ಹೇಗೆ ನಡೀತಾ ಇದ್ದಾವೆ? I know dad right hand ನೀವು ಇಲ್ಲಿ ಮ್ಯಾನೇಜರ್ ಅಂದರೆ ವರ್ಕ್ ಎಲ್ಲ ಚೆನ್ನಾಗಿಯೇ ನಡೀತಾ ಇರುತ್ತೆ. ಸರ್, ಕಾಫಿ ಆರ್ ಟೀ ಏನು ತಗೋತೀರಾ ಅಂದ ಭವಿಷ್. ಏನು ಬೇಡ ಸರ್, ನೀವಿವತ್ತು ಈ ಬ್ರ್ಯಾಂಚ್ ಆಫೀಸ್ ಜವಾಬ್ದಾರಿ ತಗೋತಾ ಇದ್ದೀರಾ ಅಂತ ಸರ್ ಹೇಳಿದರು, ಹಾಗಾಗಿ ನಿಮ್ಮನ್ನು ನೋಡಿ ಮಾತಾಡಿಸ್ಕೊಂಡು ವಿಶ್ ಮಾಡಿ ಹೋಗೋಣ ಅಂತ ಬಂದೆ ಅಂದರು Vishwanath. Thank you so much, ಹಾಗೆ ನಿಮ್ಮ ಗೈಡೆನ್ಸ್ ಕೂಡ ನನಗೆ ಬೇಕು ಅಂತ ಭವಿಷ್ ಹೇಳ್ದ. ಆಫೀಸ್ ಬಾಯ್ಸ್ನ ಬಾಯ್ನ ಕರೆದು ಜ್ಯೂಸ್ ತರೋದಕ್ಕೆ ಹೇಳಿದ್ದ. ಆಫೀಸ್ ಬಾಯ್ ಹೋಗಿ ಜ್ಯೂಸ್ ತಂದು ಕೊಡುವಾಗ ಒಂದು ಹನಿ ಟೇಬಲ್ ಮೇಲೆ ಬೀಳಲು ಸಿಟ್ಟಾಗಿದ್ದ ಭವಿಷ್, ನೋಡ್ಕೊಂಡು ಕೆಲಸ ಮಾಡಿ, ಕ್ಲೀನ್ is very important ಈ ಭವಿಷ್ ಇದ್ದ ಕಡೆ ಅಂತ ತನ್ನ ಜೇಬಿನಿಂದ ಕರ್ಚೀಫ್ ತೆಗೆದು ಟೇಬಲ್ ಕ್ಲೀನ್ ಮಾಡಿ ಡಸ್ಟ್ಬಿನ್ಗೆ ಹಾಕಿ ಗೆಟ್ ಔಟ್ ಅಂದ. ಆಫೀಸ್ ಬಾಯ್ ತಲೆ ತಗ್ಗಿಸಿ ಸಾರಿ ಸರ್ ಎಂದು ಗ್ಲಾಸ್ ತೆಗೆದುಕೊಂಡು ಹೋಗಿದ್ದ. ವಿಶ್ವನಾಥ್ ಅಲ್ಲೇ ಇದ್ದ ಟಿಶ್ಯೂ ತೆಗೆದುಕೊಂಡು ಬಾಯಿ ಒರೆಸ್ಕೊಳ್ತಾ, ನೀವೇನೂ ಚೇಂಜ್ ಆಗಿಲ್ಲ ಸರ್, ಹಾಗೇ ಇದ್ದೀರಾ, ನಾನಿನ್ನು ಹೊರಡ್ತೀನಿ, ಈ ಆಫೀಸಲ್ಲಿ ನ್ಯೂ ಎಂಪ್ಲಾಯೀಸ್ ಬಂದಿದ್ದಾರೆ, ಅವ್ರಿಗೆ ಸ್ವಲ್ಪ ವರ್ಕ್ ಡಿವೈಡ್ ಮಾಡೋದಿದೆ ಆ್ಯಂಡ್ ಫ್ರೀ ಆದಾಗ ಆ ಬ್ರಾಂಚ್ ಕಡೆಗೂ ಬನ್ನಿ ಅಂತ ಹೇಳಿ ಶೇಕ್ ಹ್ಯಾಂಡ್ ಕೊಟ್ಟು ಹೊರಟರು Vishwanath. Anshika project file study ಮಾಡ್ತಾ ಕೂತಿದ್ಲು. ಗಾಳಿಗೆ ಕೂದಲು ಹಾರಾಡ್ತಾ ಇದ್ವು. ಅವುಗಳನ್ನು ಹಿಡಿದು ಕಿವಿ ಹಿಂದೆ ಬಂಧಿಸಿದ್ದಳು. ಕೈ ತಗುಲಿ ಕಿವಿ ಜುಮುಕಿಗೆ ಅತ್ತಿತ್ತ ಅಲುಗಾಡ್ತಾ ಇದ್ವು. ಫೈಲ್ಸ್ ನೋಡುತ್ತಾ ಕೂತಿದ್ದವಳನ್ನು ಚೇಂಬರಲ್ಲಿ ಕೂತ ಭವಿಷ್ ಅಕಸ್ಮಾತ್ ನೋಡಿದ. ಇವಳು ಸಿಗ್ನಲಲ್ಲಿ ನೋಡಿದ ಹುಡುಗಿ ಫಸ್ಟ್ ಲುಕ್ನಲ್ಲೇ ಇಂಪ್ರೆಸ್ ಮಾಡಿದ್ಲು. ಇವಳು ನಮ್ಮ ಆಫೀಸಾ? Thank god, ಈ ಭವಿಷ್ನ ಭವಿಷ್ಯ ಮುಂದೆ ಕೂತಿದೆ ಎಂದುಕೊಂಡು ಅವಳನ್ನೇ ನೋಡುತ್ತಾ ಕೂತಿದ್ದ ಭವಿಷ್. ಅಷ್ಟರಲ್ಲಿ ಎಲ್ಲ ಪ್ರಾಜೆಕ್ಟ್ ಫೈಲ್ಸ್ ತಂದುಕೊಟ್ಟರು ಸದಾಶಿವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.